ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಹಿಂದುಳಿದ ಜಾತಿಗಳ ನಾಯಕರೆಲ್ಲ ಒಂದಾಗಿ ನಿನ್ನೆ ಸಭೆ ಮಾಡಿದ್ದಾರೆ ಮತ್ತು ಒಂದು ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ತಾವು ಜಾತಿ ಸಮೀಕ್ಷೆಯ ಪರ, ಅದಕ್ಕೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೈ ಬಲಪಡಿಸ್ತೇವೆ ಅನ್ನುವಂಥ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಏನೀ ಬೆಳವಣಿಗೆ, ಯಾವ ಕಾರಣಕ್ಕೋಸ್ಕರ ಹಿಂದುಳಿದ ವರ್ಗದ ನಾಯಕರು ಒಂದಾದರು ಮತ್ತು ಮುಖ್ಯಮಂತ್ರಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದರು, ಜಾತಿ ಸಮೀಕ್ಷೆ ಪರವಾಗಿ ಮಾತನಾಡಿದರು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ ಈ ಜಾತಿ ಸಮೀಕ್ಷೆ ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದಕ್ಕೆ ಸಂಬಂಧಪಟ್ಟಂತೆ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇತ್ತು. ಪ್ರಬಲ ಸಮುದಾಯದ ಮುಖಂಡರು ಸಭೆ ಸೇರಿ ತಮ್ಮ ಜಾತಿಗಳನ್ನು ಹೀಗೇ ಬರ್ಸಿ, ಧರ್ಮದ ವಿಷಯದಲ್ಲಿ ಹೀಗೇ ನಿರ್ಧಾರ ಮಾಡಿ ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಂಡರು ಮತ್ತು ಆಯಾ ಸಮುದಾಯಗಳಿಗೆ ಆ ಸಂದೇಶವನ್ನು ರವಾನಿಸಿದರು. ಆದರೆ ಅತಂತ್ರವಾಗಿ ಉಳಿದಂಥ ಸಮುದಾಯಗಳು ಅಂತಂದರೆ ಹಿಂದುಳಿದ ವರ್ಗದ ಜಾತಿಗಳು. ಏಕೆಂದರೆ ಪರಿಶಿಷ್ಟ ಜಾತಿ ಕೂಡ ಅದರದೇ ಆದಂತಹ ಏನೋ ಜಾತಿ ವಿಷಯದಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಮತ್ತು ಅವ್ರಿಗೆ ಸಂವಿಧಾನದತ್ತವಾಗಿ ಮೀಸಲಾತಿ ಇದೆ. ಇನ್ನು ಉಳಿದಂತೆ ಅಲ್ಪಸಂಖ್ಯಾತರಿಗೆ ಅವ್ರದ್ದೇ ಆದ ಒಂದು ಕೆಟಗರಿ ಇದೆ, ಅವ್ರಿಗೂ ಕೂಡ ಸಮಸ್ಯೆ ಇಲ್ಲ. ಒ ಬಿ ಸಿಗಳು ಮಾತ್ರ ಅತಂತ್ರ ಆಗಿದ್ದರು. ಒ ಬಿ ಸಿಗಳ ವಿಷಯದಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಯಾಕೆಂದರೆ ಅದು ಹಲವು ಜಾತಿಗಳ ಒಂದು ವರ್ಗ, ಹಿಂದುಳಿದಿರುವಂತಹ ಹಲವು ಜಾತಿಗಳು, ಅದರಲ್ಲಿ ಸಣ್ಣ, ಅತಿ ಸಣ್ಣ, ಸೂಕ್ಷ್ಮ, ಅತಿ ಸೂಕ್ಷ್ಮ ಜಾತಿಗಳಿದ್ದಾವೆ. ಇಡೀ ರಾಜ್ಯದಲ್ಲಿ ಹುಡ್ಕೊಂಡ್ರೂ ಕೂಡ ಒಂದು ಐನೂರು ಆರುನೂರು ಜನ ಇರುವಂತಹ ಅಥವಾ ಸಾವಿರಕ್ಕಿಂತ ಕಡಿಮೆ ಇರುವಂತಹ ನಾನಾ ಜಾತಿಗಳಿದ್ದಾವೆ. ಜೊತೆಗೆ ದೊಡ್ಡ ದೊಡ್ಡ ಜಾತಿಗಳು ಕೂಡ ಇದ್ದಾವೆ. ಸೊ ಎಲ್ರದ್ದು ಅವರದ್ದೇ ಆದ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಕಲ್ಚರ್ ಇರುತ್ತೆ, ದೇವ್ರುಗಳಿರ್ತಾರೆ, ಮತ್ತು ಆಚರಣೆಗಳು ಬೇರೆ ಇರ್ತವೆ. ಎಲ್ಲರೂ ಒಂದು ಆಗೋದು ಬಹಳ ಕಷ್ಟ ಆಗ್ತಿತ್ತು. ಈಗಲೂ ಒಂದಾಗ್ಬಿಟ್ಟಿಲ್ಲ ಅವರು. ಸೊ ಕಷ್ಟ ಆಗ್ತಿತ್ತು. ಹಾಗಾಗಿ ಹಿಂದುಳಿದ ವರ್ಗ ಎನ್ನುವಂತಹ ಒಂದು ಬ್ರ್ಯಾಕೆಟಿಗೆ ಬರಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಅದು ಹಿಂದುಳಿದವರ ಅತಿ ದೊಡ್ಡ ಸಮಸ್ಯೆ. ಹಂಗೆ ನೋಡಿದ್ರೆ ಅದು ಭಾಳ ವರ್ಷಗಳಿಂದ, ದಶಕಗಳಿಂದ, ಶತಕಗಳಿಂದ ಇರುವಂತಹ ಸಮಸ್ಯೆ. ಈಗ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಿರುವಂಥ ಸಂದರ್ಭದಲ್ಲಿ ಒಂದಾಗಬೇಕಾದಂಥ ಅನಿವಾರ್ಯ ಇದೆ. ಯಾಕೆ ಅಂದರೆ ಪ್ರಬಲ ಸಮುದಾಯಗಳು ತಮ್ಮ ಯಜಮಾನಿಕೆ ಪ್ರವೃತ್ತಿಯನ್ನು ಇಲ್ಲೂ ಕೂಡ ಪ್ರದರ್ಶನ ಮಾಡಲಿಕ್ಕೆ ನಿಂತಿದ್ದಾವೆ. ನಮ್ಮ ಜಾತಿಯ ಜನರೇ ಈ ರಾಜ್ಯದಲ್ಲಿ ನಂಬರ್ ಒನ್, ನಂಬರ್ ಟೂ ಅಂತ ಹೇಳ್ತಿದ್ದಾರೆ. ಈಗ ಅದು ಯಾವ್ಯಾವುದೋ ಕಾರಣಕ್ಕೆ, ಯಾಕೆಂದರೆ ರಾಜ್ಯದಲ್ಲಿ ಈ ರೀತಿಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆದು ಮೂವತ್ತು ವರ್ಷಕ್ಕೂ ಮೇಲಾಗಿದೆ.
ಕೇಂದ್ರದ ವಿಷಯಕ್ಕೆ ಬಂದರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆಸಿದ್ದಂಥದ್ದು. ಈಗ ಸಹಜವಾಗಿ ಯಾವುದೋ ಜಾತಿಯ ಜನಸಂಖ್ಯೆ ಜಾಸ್ತಿ ಆಗಿರುತ್ತೆ, ಮತ್ತು ಯಾವುದೋ ಜನಸಂಖ್ಯೆ ಜಾತಿಯ ಜನಸಂಖ್ಯೆ ಕಮ್ಮಿ ಆಗಿರುತ್ತೆ. ಅದಕ್ಕೆ ನಾನಾ ರೀತಿಯ ಕಾರಣಗಳಿರ್ತವೆ. ಈಗ ಮೊದಲಿಗೆ ಜಾತಿ ವಿಷಯದಲ್ಲಿ ಅದು ಈ ಸಮಾಜದ ಅಭಿವೃದ್ಧಿ ಹೇಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಅದು ಕೂಡ ಒಂದು ಆ ಜಾತಿ ಮುಖ ಇದೆ ಅದಕ್ಕೊಂದು. ಕೆಲವು ಜಾತಿಗಳು ಬಡವರು ಜಾಸ್ತಿ ಇರ್ತಾರೆ, ಕೆಲವು ಜಾತಿಗಳಲ್ಲಿ ಕೆಲವು ಜಾತಿಗಳಲ್ಲಿ ಶ್ರೀಮಂತರು ಅಥವಾ ಭೂಮಿ ಇರೋರು, ಈ ವ್ಯಾಪಾರ ವಹಿವಾಟು ಇರುವಂಥ ಸಮುದಾಯಗಳು ಕೂಡ ಇದ್ದಾವೆ. ಈ ಭೂಮಿ ಇರುವಂತಹ, ವಿದ್ಯೆ ಇರುವಂತಹ, ವ್ಯಾಪಾರ ವಹಿಟ ವಹಿವಾಟು ಇರುವಂತಹ ಸಮುದಾಯಗಳು ಆಬ್ವಿಯಸ್ಲಿ ಮೇಲ್ವರ್ಗದಲ್ಲಿ ಇದ್ದಾವೆ. ಉಳಿದಂತೆ ಭೂಮಿ ಇಲ್ಲದೆ, ವಿದ್ಯೆನೂ ಇಲ್ಲದೆ, ಅಥವಾ ವ್ಯಾಪಾರ ಇಲ್ಲದೆ ಕೇವಲ ಕುಲಕಸಬುಗಳನ್ನು ನಂಬಿಕೊಂಡಿರುವಂತಹ ಜಾತಿಗಳು ಹಿಂದುಳಿದಿದ್ದಾವೆ. ಇವು ಈ ಬದಲಾದಂಥ ಪರಿಸ್ಥಿತಿನಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾವು ಈ ಜಾಗತಿಕ ಮಟ್ಟದಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗಿದೆ ಜಾಗತೀಕರಣ ಆದಮೇಲೆ. ಆಗ ಏನೇನೋ ಕಾರಣಕ್ಕೆ ಯಾವ್ಯಾವುದೋ ಜಾತಿಯ ಜನಸಂಖ್ಯೆ ಜಾಸ್ತಿ ಆಗಿರುತ್ತೆ, ಕಮ್ಮಿ ಆಗಿರುತ್ತೆ. ಆದರೆ ಇವರಿಗೆ ಅಂದರೆ ಪ್ರಬಲ ಸಮುದಾಯಗಳಿಗೆ ಅಥವಾ ಮೇಲ್ವರ್ಗದ ಸಮುದಾಯಗಳಿಗೆ, ಮುಂದುವರೆದ ಸಮುದಾಯಗಳಿಗೆ ತಾವೇ ನಂಬರ್ ಒನ್, ತಾವೇ ನಂಬರ್ ಟೂ ಅನ್ನುವಂತಹ ಒಂದು ನಂಬಿಕೆ. ಈಗ ಅದು ಕಳಚಿಬಿಟ್ರೆ ಅಥವಾ ತಮ್ಮ ಸಮುದಾಯದ ಜನಸಂಖ್ಯೆ ರಾಜ್ಯದಲ್ಲಿ ಒಂದೂವರೆ ಕೋಟಿ, ಎರಡು ಕೋಟಿ ಇದೆ ಅಂತ ಅವ್ರೇನೋ ಅಂದ್ಕೊಂಡಿದ್ದಾರೆ, ನಂಬ್ಕೊಂಡಿದ್ದಾರೆ. ಸಮೀಕ್ಷೆಯಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಬಂದ್ಬಿಟ್ರೆ ಅಥವಾ ತೊಂಬತ್ತೇಳು ಕೋ ಲಕ್ಷ ಬಂದ್ಬಿಟ್ರೆ ಆಗ ನಮ್ಮ ನಮ್ಮ ಪ್ರಾಬಲ್ಯ ಕಡಿಮೆ ಆಗುತ್ತೆ ಅನ್ನುವಂಥ ಆತಂಕ. ಅದರಿಂದಾಗಿ ಅವರು ಅಟ್ ಎನಿ ಕಾಸ್ಟ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯೋದು ಬೇಡ ಎನ್ನುವಂಥ ವಾದವನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಸಭೆ ಸೇರಿ ಚರ್ಚೆಗಳನ್ನು ಮಾಡ್ತಾಯಿದ್ರು, ಸರ್ಕಾರದ ಮೇಲೆ ಒತ್ತಡ ಇರುವಂಥ ತಂತ್ರವನ್ನು ಮಾಡ್ತಿದ್ರು, ನ್ಯಾಯಾಲಯಕ್ಕೂ ಕೂಡ ಹೋಗಿದ್ರು. ಇನ್ನೊಂದು ಕಡೆ ನಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದುಳಿದ ಸಣ್ಣ ಅತಿ ಸಣ್ಣ ಜಾತಿಗಳು ಸಮೀಕ್ಷೆ ಪರವಾಗಿದ್ವು, ಅದರವ್ರು ಮಾತಾಡ್ತಿರಲಿಲ್ಲ. ಈಗ ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ನಾಯಕರು ಒಂದಾಗಿದ್ದಾರೆ, ಸಭೆ ಮಾಡಿದ್ದಾರೆ. ನೋಡಿ, ಇಷ್ಟು ದಿನ ಫಾರ್ ಎಕ್ಸಾಂಪಲ್ ವೀರಪ್ಪ ಮೊಯ್ಲಿಯವರು ಮಾಜಿ ಮುಖ್ಯಮಂತ್ರಿಗಳು, ಅವರು ಇತ್ತೀಚೆಗೆ D K Shivakumar C M ಆಗಲಿ ಅಂತೇಳಿ ಹೇಳಿದರು, ಆಮೇಲೆ ಅದು ಉಲ್ಟಾ ಹೊಡೆದಿದ್ರು. ಇದರಿಂದ ಸ್ಪಷ್ಟವಾಗುವಂಥ ಸಂಗತಿ ಏನು ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ವೀರಪ್ಪ ಮೊಯ್ಲಿ ಅವ್ರಿಗೂ ಅಷ್ಟಕ್ಕಷ್ಟೇ ಅಂತ. ಅದೇ ರೀತಿ ಬಿ ಕೆ ಹರಿಪ್ರಸಾದ್ ಅವ್ರ ವಿಷಯದಲ್ಲೂ ಕೂಡ ಕೆಲವು ದಿನಗಳ ಹಿಂದೆ ಅವರ ಸಂಬಂಧ ಅಷ್ಟೇನು ಚೆನ್ನಾಗಿರಲಿಲ್ಲ. ಉಳಿದಂತೆ ಸಿದ್ದರಾಮಯ್ಯ ಅವ್ರ ವಿಷಯದಲ್ಲಿ ಯಾರು ಏನೇ ಮಾತಾಡಿದ್ರು ಹಿಂದುಳಿದ ವರ್ಗದ ನಾಯಕರುಗಳು ಮಾತಾಡ್ತಿರ್ಲಿಲ್ಲ. ಬಟ್ ಈಗ ಈ ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ವೀರಪ್ಪ ಮೊಯ್ಲಿನೂ ಇದ್ದರು, ಬಿ ಕೆ ಹರಿಪ್ರಸಾದ್ ಅವರು ಇದ್ದರು, ಬೇರೆಯವರು ಎಲ್ಲರೂ ಕೂಡ ಇದ್ದರು. ಎಲ್ಲರೂ ಒಂದೇ ದನಿನಲ್ಲಿ ಜಾತಿ ಸಮೀಕ್ಷೆ ಆಗಲೇಬೇಕು ಅಂದಿದ್ದಾರೆ, ನಾವು ಪರ ಅಂತ ಹೇಳಿದ್ದಾರೆ. ಜೊತೆಗೆ ಈ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಕೈಯನ್ನು ಬಲಪಡಿಸ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲೊಂದು ಒಂದು ರಾಜಕೀಯ ಧ್ರುವೀಕರಣ ಕೂಡ ಆಗ್ತಾ ಇದೆ. ಇಷ್ಟು ದಿನ ಕಾಂಗ್ರೆಸ್ನಲ್ಲಿದ್ದಂತಹ ಹಿಂದುಳಿದ ವರ್ಗಗಳ ನಾಯಕರು ನಾನೇ ಬೇರೆ ನೀನೇ ಬೇರೆ ಅಂತ ಇದ್ದರು. ಈಗ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರಣಕ್ಕೆ ಒಂದಾಗಿದ್ದಾರೆ. ಅಷ್ಟೇ ಅಲ್ಲ, ಅದನ್ನು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಸಭೆ ಸೇರಿ ಜಾತಿ ಸಮೀಕ್ಷೆಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಸಮೀಕ್ಷೆಗೆ ಒಂದು ಬಲ ಬಂದಂತಾಗಿದೆ, ಜೊತೆಗೆ ಸಿದ್ದರಾಮಯ್ಯವ್ರಿಗೂ ಕೂಡ ಬಲ ಬಂದಂತಾಗಿದೆ. ಕೋರ್ಟ್ನಲ್ಲಿ ಸಮೀಕ್ಷೆ ನಡೀಲಿ ಅನ್ನುವಂಥ ತೀರ್ಪು ಕೂಡ ಬಂದಿರುವ ಸಂದರ್ಭದಲ್ಲಿ ಈ ಎಲ್ಲ ಹಿಂದುಳಿದ ವರ್ಗದ ಮುಖಂಡರು ಸಭೆ ಸೇರಿ ಸಮೀಕ್ಷೆಗೆ ಬೆಂಬಲವನ್ನು ವ್ಯಕ್ತಪಡಿಸಿರೋದ್ರಿಂದ, ಸಹಕಾರವನ್ನು ವ್ಯಕ್ತಪಡಿಸಿರೋದ್ರಿಂದ ಇದು ನಿಜಕ್ಕೂ ಸಮೀಕ್ಷೆ ಸಾಗಲಿಕ್ಕೆ ಒಂದು ಒಂದು ಮಾರಲ್ ಬೂಸ್ಟ್ ತಂದು ಕೊಟ್ಟಂಗೆ ಆಗಿದೆ. ಈಗ ನೋಡಿ, ನಾನು ಆಗಲೇ ಹೇಳ್ದಲ್ಲ, ಮೇಲ್ವರ್ಗದವರು ಅಥವಾ ಪ್ರಬಲರು ಬಹಳ ಹಿಂದೆನೇ ಸಭೆ ಸೇರಿದ್ರು. ಅವ್ರು ಅವ್ರಿಗೆ ಒಂದು ಸ್ಪಷ್ಟವಾದಂತಹ ಅಜೆಂಡಾ ಇತ್ತು. ಮತ್ತು ಸರ್ಕಾರಕ್ಕೆ ಹೇಗೆ ನಾವು ಬಿಸಿ ಮುಟ್ಟಿಸ್ಬೇಕು ಅಥವಾ ಒತ್ತಡ ಏರಬೇಕು ಅನ್ನೋದು ಗೊತ್ತಿತ್ತು. ಹಿಂದುಳಿದ ವರ್ಗಗಳಲ್ಲಿ ಅಂಥ ಜಾಗೃತಿ ಆಗಿರಲಿಲ್ಲ. ಈಗ ತಡವಾಗಿದೆ ಇದು, ಆದರೆ ಅಂತಹ ಒಂದು ಜಾಗೃತಿ ಮೂಡಿದಂತೆ ಕಾಣಿಸ್ತಿದೆ. ಅಥವಾ ಬೇರೆ ಬೇರೆ ಆತಂಕಗಳು ಕೂಡ ಸೃಷ್ಟಿಯಾಗಿರ್ಬೋದು. ಬೇರೆ ಬೇರೆ ಆತಂಕಗಳು ಅನ್ನೋದನ್ನು I think ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ಅನ್ಕೋತಿದ್ದೀನಿ. ವಾರ್ತಾಭಾರತಿಯ ವೀಕ್ಷಕರು ಡೆಫಿನೆಟ್ಲಿ ಅಷ್ಟು ಪ್ರಬುದ್ಧರು ಇದ್ದೇ ಇರ್ತಾರೆ. ಸೊ ಆ ಕಾರಣಕ್ಕೋ ಏನೋ ಅವರು ಅಲರ್ಟ್ ಆಗಿದ್ದಾರೆ. ಜಾತಿ ಸಮೀಕ್ಷೆಯ ಪರವಾಗಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಾಜ ಪರವಾ ಸಮೀಕ್ಷೆಯ ಪರವಾಗಿ ದನಿ ಎತ್ತಿದ್ದಾರೆ. ಇದರಿಂದಾಗಿ ಸಮೀಕ್ಷೆ ಸಾಗೋದು ಇನ್ನಷ್ಟು ಸುಲಭ ಆದಂತಾಗಿದೆ. ಮೊದಲು ಸ್ವಲ್ಪ ಬೇರೆ ಬೇರೆ ರೀತಿಯ ಸಮಸ್ಯೆಯನ್ನು ಎದುರಿಸ್ತಾ ಇತ್ತು, ಈಗ ಒಂದು ಹಂತದ ಏನೋ ಹಾದಿ ಸುಗಮ ಆದಂತೆ ಕಾಣಿಸ್ತಾ ಇದೆ. ಮತ್ತು ಹಿಂದುಳಿದ ವರ್ಗದ ಈ ನಾಯಕರು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ಸಮುದಾಯಗಳ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸ್ಬೇಕು, ಬ ಸಮುದಾಯದ ಜನರು ಹೆಚ್ಚು ಜನ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋ ರೀತಿ ಮಾಡಬೇಕು ಅನ್ನೋ ರೀತಿಯೆಲ್ಲ ಚರ್ಚೆ ಮಾಡಿದ್ದಾರೆ. ಅವು ಕೂಡ ಆದರೆ ಸಮೀಕ್ಷೆ ಸಕ್ಸಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಲ್ಲಿ ಒಂದು ಪಾಸಿಟಿವ್ ಡೆವಲಪ್ಮೆಂಟ್, ಅದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು, ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.